ವಿಶ್ವದರ್ಜೆಯ ಪ್ಯಾನೆಲ್ ಡಿಸ್‌ಪ್ಲೇ ಉತ್ಪಾದನಾ ಘಟಕ ಲೋಕಾರ್ಪಣೆ; ಆನ್‌ಲೈನ್ ಇನ್ಸ್ಟ್ರುಮೆಂಟ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಾರ್ಯಾರಂಭ. ವಿಶ್ವದರ್ಜೆಯ ಉತ್ಪನ್ನಗಳನ್ನು ಉತ್ಪಾದಿಸುವ ಮೂಲಕ ಆನ್ಲೈನ್ ಇನ್ಸ್ಟ್ರುಮೆಂಟ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಹೆಚ್ಚು ಸಹಕಾರಿಯಾಗುತ್ತಿದೆ ಎಂದು ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಸುಧಾಕರ್ ಹೇಳಿದ್ದಾರೆ. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ತ್ಯಾಮಗೊಂಡ್ಲುನಲ್ಲಿನ ಲಕ್ಷ್ಮಣಪುರ ಗ್ರಾಮದಲ್ಲಿ ಇತ್ತೀಚೆಗೆ ಆನ್ಲೈನ್ ಇನ್ಸ್ಟ್ರುಮೆಂಟ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಸ್ಥಾಪಿಸಿರುವ inter active flat panel display ಉತ್ಪಾದನಾ ಘಟಕವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು.
We all know that Bangalore is the capital of India's IT. Today, this particular industry, I feel it is a part of Atmanirbhar vision of our Honorable Prime Minister, Sri Narendra Modi ji. For those detractors who ask what is Make in India, today Mahesh ji and his partner has shown what is Make in India in Nelamangala. This is Make in India. This is Make in India. This is completely automated using robotic sciences. They have created such a state-of-the-art facility here. I think they are providing almost 500 people. This is their initial setup. I was told that they will be doing much more bigger expansion in the coming days.
Rajya Sabha ಸದಸ್ಯರಾದ ಈರಣ್ಣ ಕಡಾಡಿ ಮಾತನಾಡಿ, ಕಳೆದ 30 ವರ್ಷದಿಂದ ಭಾರತದ ಮುಂದಿನ ಭವಿಷ್ಯಕ್ಕೆ ಅಗತ್ಯವಾದ ಉತ್ಪನ್ನಗಳನ್ನು ಉತ್ಪಾದಿಸುವ ದೇಶವಾಗಲಿದೆ. ಚೀನಾ ಮತ್ತು ಕೊರಿಯಾ ದೇಶಗಳಲ್ಲಿ ಕಂಡುಬರುವ ಅತ್ಯಾಧುನಿಕ ಸಂಸ್ಥೆಯನ್ನು ನಮ್ಮ ರಾಜ್ಯದಲ್ಲಿ ಸ್ಥಾಪನೆಯಾಗುತ್ತಿದ್ದು, ದೇಶದಲ್ಲಿ ಶೇಕಡಾ 60ರಷ್ಟು ಬೇಡಿಕೆಯನ್ನು ಈ ಸಂಸ್ಥೆಯೇ ಪೂರೈಸಲಿದೆ ಎಂದರು. ಇನ್ನು ಇದೇ ವೇಳೆ inter active flat panel display ಉತ್ಪಾದನಾ ಘಟಕವನ್ನು ಸಂಸದರಾದ ಡಾಕ್ಟರ್ ಕೆ ಸುಧಾಕರ್, ಈರಣ್ಣ ಕಡಾಡಿ ಉದ್ಘಾಟಿಸಿದರು. ಸಂಸ್ಥೆಯ ಸಂಸ್ಥಾಪಕರಾದ ಮಹೇಶ್ ಬೆಲ್ಲದ್ ಮಾತನಾಡಿ, ವಿಶ್ವದಲ್ಲಿ ಚೀನಾ ಮತ್ತು ಕೊರಿಯಾ ದೇಶದಲ್ಲಿ ಉತ್ಪಾದಿಸಿರುವ ಮಾದರಿಯಲ್ಲಿಯೇ ಗುಣಮಟ್ಟದ ಡಿಸ್ಪ್ಲೇಗಳನ್ನು ವರ್ಷಕ್ಕೆ 2 ಲಕ್ಷದಂತೆ ಉತ್ಪಾದನೆ ಮಾಡುವ ಜೊತೆಗೆ ಭಾರತದ ತಾಂತ್ರಿಕ ಸ್ವಾವಲಂಬನೆಗೆ ಒತ್ತು ನೀಡಿ ಶಿಕ್ಷಣ ಕ್ಷೇತ್ರವನ್ನು ಗಟ್ಟಿಗೊಳಿಸುವ ಗುರಿಯನ್ನು ಹೊಂದಿದ್ದೇವೆ ಎಂದರು.
ಟೆಕ್ನಾಲಜಿಕಲ್ ಪ್ರಾಡಕ್ಟ್ ಯಾರೂ ಇಲ್ಲಿವರೆಗೆ ಭಾರತದೊಳಗೆ ಯಾರೂ ಇಲ್ಲ. ಕಷ್ಟಪಟ್ಟಿವಿ, 1.5 ವರ್ಷ 2 ವರ್ಷ ನಾವು ಭಾಳ ಕಷ್ಟಪಟ್ಟಿವಿ. ಯಾಕೆಂದರೆ ನಾವು ಇಲ್ಲಿ ಯಾರೂ ನಮಗೆ ಸಪೋರ್ಟ್ ಮಾಡಿ ಟೆಕ್ನಾಲಜಿಕಲ್ ಸಪೋರ್ಟ್ ಮಾಡೋರು ಯಾರಿಲ್ಲ. ಅದಕ್ಕೆ ನಾವು ಪ್ರತಿ ಸಾರಿ ಏನೇ ಪ್ರಾಬ್ಲಮ್ ಬಂದ್ರೂ ನಾವು ಚೈನಾಕ್ಕೆ ಹೋಗೋದು, ಅಲ್ಲಿ ತಿಳ್ಕೊಂಡು ಮತ್ತೆ ಇಲ್ಲಿ ಬರೋದು, ಮತ್ತೇನಾದ್ರು ಪ್ರಾಬ್ಲಮ್ ಬಂದರೆ ಮತ್ತೆ ಅಲ್ಲಿ ಚೈನಾಕ್ಕೆ ಹೋಗೋದು. ಹೀಗೆ ಒಂದು 7-8 ಸಲ ನಾವು ಚೈನಾಕ್ಕೆ ಹೋಗಿ ಅಲ್ಲಿ ಫ್ಯಾಕ್ಟ್ರಿಗಳು ನೋಡಿಕೊಂಡು ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡ್ಕೊಂಡು ಬಂದೀವಿ. ಹೀಗೆ ಇದು ಇಂಟ್ರಾಕ್ಟಿವ್ ಡಿಸ್ಪ್ಲೇ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ಅಂದರೆ ಇದು ಪ್ರೈಮರಿ ಸ್ಕೂಲ್ ಹಿಡ್ಕೊಂಡು ಇಂಜಿನಿಯರಿಂಗ್ ಕಾಲೇಜ್ವರೆಗೆ, ಮೆಡಿಕಲ್ ಕಾಲೇಜ್ ಎಲ್ಲ ಕ್ಲಾಸ್ಗೆ ಇದು ಯೂಸ್ ಆಗುತ್ತೆ. ಎಲ್ಲ ಕ್ಲಾಸ್ ರೂಮ್ಗೆ ಮ್ಯಾಕ್ಸಿಮಮ್ ಎಜುಕೇಷ್ನಲ್ ಸೆಕ್ಟರ್ ಇದು ಕವರ್ ಆಗುತ್ತೆ. ಇದು ಎಲ್ಲ ಸಿಲೆಬಸ್ ಪ್ರಕಾರ, ಯಾವುದೇ ಸಿಲೆಬಸ್ ಪ್ರಕಾರ ನೀವು ಏಯ್ಟ್ ಸ್ಟ್ಯಾಂಡರ್ಡ್ ಅಂತ ಎಕ್ಸಾಂಪಲ್ ಹೇಳ್ತಾ ಇರೋದು. ಏಯ್ಟ್ ಸ್ಟ್ಯಾಂಡರ್ಡ್ ಎಕ್ಸಾಂಪಲ್ ಯಾವುದೋ ಸಬ್ಜೆಕ್ಟ್ ನೀವು if you want to open science ಅಥವಾ ಸೈನ್ಸ್ ಏಯ್ಟ್ ಟಚ್ ಮಾಡಿದರೆ ಸೈನ್ಸ್ ಬಂದುಬಿಡುತ್ತೆ, ಅಥವಾ ಮ್ಯಾಥಮೆಟಿಕ್ಸ್ ಅಂದರೆ ಮ್ಯಾಥಮೆಟಿಕ್ಸ್ ಓಪನ್ ಆಗುತ್ತೆ. This is very very important as an ನಾವು today it is a very digital ಇಂಡಿಯಾದೊಳಗೆ ಇದು very helpful for this plant. Okay, ಈ ಥರ ಇನ್ನು ನಾವು very very competitive product and definitely ಇದು 2 ಲಕ್ಷ ಪೆನಲ್ ಮಾಡೋ ಕೆಪಾಸಿಟಿ ನಮ್ಮ ಫ್ಯಾಕ್ಟ್ರಿಯಿಂದ ಇದು ಪ್ರತಿ ವರ್ಷ 2 ಲಕ್ಷ ಪೆನಲ್ಲು. ಆಮೇಲೆ ಇದು ಎಕ್ಸ್ಪೋರ್ಟು ಮಾಡೋ ನಾವು ವಿಚಾರ ಮಾಡ್ತಾಯಿದ್ದೀವಿ. 50% ಎಕ್ಸ್ಪೋರ್ಟ್ ಮಾಡೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, 50% India. Already full of ನಮಗೆ ಆರ್ಡರ್ಗಳದ್ದೇನು ತೊಂದರೆ ಇಲ್ಲ, but all technical people, we have technical people and definitely quality products ಬರುವ ನನಗೆ ಭಾಳ ವಿಶ್ವಾಸ ಇದೆ. ಕ್ವಾಲಿಟಿ ಪ್ರಾಡಕ್ಟ್ ಬರುತ್ತೆ. Will export 50% of this plant to other countries like UAE countries ಇರ್ಬೋದು ಅಥವಾ ಆಫ್ರಿಕನ್ ಕಂಟ್ರೀಸ್ ಇರ್ಬೋದು, ಎಲ್ಲಕ್ಕೂ ನಾವು 50% we are planning to export the product.
ಈ ಪ್ರಾಡಕ್ಟ್ನ ಚೂಸ್ ಮಾಡಲಿಕ್ಕೆ ರೀಸನ್ ಏನು ಸರ್?
ಇದು ನಾವು ಚೈನಾದಿಂದ ಇಂಪೋರ್ಟ್ ಮಾಡ್ತಾಯಿದ್ದೀವಿ. ಇದು ಯಾಕೆ ನಾವೇ ಯಾಕೆ ಮಾಡಬಾರ್ದು ಅಂತ ನಮಗೆ ಒಂದು ಸ್ವಲ್ಪ ಮಾಡಬಾರ್ದು ಅನ್ನೋದೊಂದು ನಮಗೆ ಒಂದು ಛಲ ಇತ್ತು. ಅದು ನಾವು ಅದಕ್ಕೆ ಮಾಡೇ ಮಾಡ್ತೀವಿ ಅನ್ನೋದೊಂದು ಛಲದಿಂದ ಈ ಫ್ಯಾಕ್ಟ್ರಿಯನ್ನು ನಾವು ಈ ಪ್ರಾಡಕ್ಟನ್ನು ಸೆಲೆಕ್ಟ್ ಮಾಡಿದ್ದೀವಿ. ಈಗ ನಾವು 5-6 ವರ್ಷದಿಂದ ಈ ಪ್ರಾಡಕ್ಟನ್ನು ನಾವು ಇಂಪೋರ್ಟ್ ಮಾಡ್ತಾಯಿದ್ದೀವಿ, ಇಂಪೋರ್ಟ್ ಮಾಡಿ ಸೇಲ್ ಮಾಡ್ತಾಯಿದ್ದೀವಿ. ಬಟ್ ಈ ಮುಂದಿನ ತಿಂಗಳಿಂದ we are manufacturing 100% here only.
China ಇಂಥ ಹೊಸತನ ಏನಿದೆ ಸರ್ ನಿಮ್ಮ ಪ್ರಾಡಕ್ಟಲ್ಲಿ?
ಚೈನಾಕ್ಕಿಂತಲೂ ಫ್ಯಾಕ್ಟ್ರಿ ನಾವು ಚೈನಾ ಆಲ್ಮೋಸ್ಟ್ ಹೊಸತನ ಅಂದರೆ ಇಲ್ಲಿ ಆಲ್ಮೋಸ್ಟ್ ಆಟೋಮೈಸೇಷನ್ ಪ್ರಾಡಕ್ಟ್ ಇದೆ.
ಹೊಸತನ.
ಅದು almost robotic we are use because of the quality product ಬೇಕಾಗುತ್ತೆ. ಎಲ್ಲ ಟಚ್ ಪೆನಲ್ ಇರುತ್ತೆ, ಕ್ವಾಲಿಟಿ ಪ್ರಾಡಕ್ಟ್ ಬೇಕಾಗುತ್ತೆ ಅಂತೇಳಿ ಎಲ್ಲಿ wherever the manual intervention is there, quality may Chinese are very much ahead in the hardware. But ನಾವು ಅವ್ರಿಗಿಂತ ಏನು ಕಡಿಮೆನಿಲ್ಲ, ಭಾರತ ದೇಶದವ್ರು ನಾವೇನು ಅವ್ರಿಗಿಂತೆಲ್ಲ ಟೆಕ್ನಾಲಜಿ ಒಳಗೆ ಏನು ಕಡಿಮೆ ಇಲ್ಲ. ಬಟ್ ನಮಗೆ ಒಂದು ಸ್ವಲ್ಪ ಧೈರ್ಯ ಮಾಡಬೇಕು. ಧೈರ್ಯ ಮಾಡಿ ಇಂತಿಂಥ ಇಂಡಸ್ಟ್ರಿಗಳು ನಾವು ಈಗ ಇನ್ನು ಅಂದ್ರೆ 5-6 ವರ್ಷದೊಳಗೆ nowhere compare inferior than Chinese, ಅದು ಬಂದೇ ಬರ್ತೀವಿ, ಅವ್ರು ಚೈನೀಸ್ಗಿಂತಲೂ ಮುಂದೆ ಹೋಗ್ತೀವಿ.
ಕೇಂದ್ರ ಸರ್ಕಾರದ ಯೋಜನೆಗಳು ಯಾವ ರೀತಿ ನೆರವು?
ಒಂದು ಇದು ಮ್ಯಾನುಫ್ಯಾಕ್ಚರ್ ಎಕ್ಸ್ಪೋರ್ಟ್ ಮಾಡೋದ್ರಿಂದ ಪ್ರಮೋಷ್ನಲ್ ಆ್ಯಕ್ಟಿವಿಟೀಸ್ ಒಳಗೆ ಬರುತ್ತೆ. ಅವರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ನಮಗೆ ಸಪೋರ್ಟ್ ಮಾಡುತ್ತೆ ಅದು. ಯಾಕಂದರೆ it is a technological product. Definitely those both Central government as well as state government will support.
Sir, indigenous technology ಹೇಳ್ತಾ ಇದ್ರ, ಅದೇ ಥರ ಈಗ ಆಂಟ್ರಪ್ರಿನರ್ಸ್ ಎಲ್ಲ ಬರ್ತಿದ್ದಾರೆ, ಅವ್ರಿಗೆಲ್ಲ ಏನು?
ನಾವು ಟ್ರೆಡಿಷ್ನಲ್ ಬಿಸ್ನೆಸ್ ಬಿಟ್ಟು ಟೆಕ್ನಾಲಜಿ ಪ್ರಾಡಕ್ಟ್ ಕಡೆ ಹೋಗಲೇಬೇಕು. ಅಂದ್ರೇ ಇದು ಫ್ಯೂಚರ್ ಇಂಡಿಯಾ, ಡಿಜಿಟಲ್ ಇಂಡಿಯಾ. ಅಂದರೆ ಟ್ರೆಡಿಷ್ನಲ್ ಇಂಡಸ್ಟ್ರಿ ಅದು ಇಲ್ಲಿವರೆಗೆ ಮಾಡ್ಕೊತ ಬಂದಿದ್ದೀವಿ ನಾವು, ನಮ್ಮನ್ನ ಹಿಡ್ಕೊಂಡೇ ಹೇಳ್ತೀನಿ. ಟ್ರೆಡಿಷ್ನಲ್ ಇಂಡಸ್ಟ್ರಿ ಇನ್ಮೇಲೆ ಭಾಳ ಕಷ್ಟ ಆಗುತ್ತೆ. ಯಾಕಂದರೆ today is a very competitive product. ಇನ್ಮೇಲೆ technological product, technology rule the product, technology rule the economy, technology rule the world. That is the reason wherever technology is there, it will rule the world.
Sir, ಕಡೆಯದಾಗಿ.
ನಿಮ್ಮ ಕಂಪ್ನಿಯಿಂದ ಸ್ಥಳೀಯರಿಗೆ ಯಾವ ರೀತಿ ಆದ್ಯತೆ ಕೊಡ್ತೀರಾ ಸರ್?
ಸರ್, ಇದು 200, ಈಗ ಈ ಫ್ಯಾಕ್ಟ್ರಿ ಒಳಗೆ 250 ಜನರಿಗೆ ನಾವು ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಕೊಡೋ, ಎರಡು ಶಿಫ್ಟ್ದೊಳಗಡೆ 250 ಜನರಿಗೆ ನಾವು ತಗೊಳ್ತಾ ಇದ್ದೀವಿ. ಮುಂದೆ ಇದಕ್ಕೆ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟನ್ನು 500 ಜನ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್ಗಳು ಬೇಕಾಗ್ತವೆ. ಅದಕ್ಕೆ ಎನ್ಸಲರಿ ಯೂನಿಟ್ಗಳು ಬೇಕಾಗ್ತವೆ. ನಾವು ಒಬ್ಬರೇ ಮಾಡಲಿಕ್ಕಾಗಲ್ಲ, because we require around more than ಒಂದು 20-25 ancillary industries also. That is the reason we have selected Dabaspet industrial area.
ಅದೇ sir, Raw material present import ಮಾಡ್ಕೋತಾ ಇದ್ದೀರಾ ನೀವು?
No, we ಒಂದು 3-4 months we have to import from the China ಅಥವಾ ಕೊರಿಯಾದಿಂದ. ಯಾಕೆಂದರೆ ಒಮ್ಮಿಂದೊಮ್ಮೆಲೆ ನಾವು ಫ್ಯಾಕ್ಟ್ರಿ ಹಾಕಿದ್ದೀವಿ, ಬಟ್ ಪ್ರಾಡಕ್ಟ್ ರಾ ಮಟೀರಿಯಲ್ನು ಬೇಕಾಗತ್ತೆ. ಅದಕ್ಕೆ ಈಗ ಒಂದು 3-4 ತಿಂಗಳ ಚೈನಾ ಆಗ್ಬೋದು ಅಥವಾ ಕೊರಿಯಾದಿಂದ ಇಂಪೋರ್ಟ್ ಮಾಡ್ತೀವಿ. ಬಟ್ ಸ್ಟೇಜ್ ಬೈ ಸ್ಟೇಜು, ಒಮ್ಮಿಂದೊಮ್ಮೆಲೆ ಭಾಳ ಕಷ್ಟ ಆಗುತ್ತೆ. ಯಾವುದೇ ಪ್ರಾಡಕ್ಟು ಒಮ್ಮಿಂದೊಮ್ಮೆಲೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ಎನ್ಸಿಲರಿ ಯೂನಿಟ್ ಇಲ್ಲೆಲ್ಲ ನಾವು ದಾಬಸ್ಪೇಟೆ ಆಗಿರ್ಬೋದು, ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ಬೆಂಗಳೂರು ಸುತ್ತಮುತ್ತ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಗೆ ನಾವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ಅದು ಬೇಕಾಗಿಂಥ ಪ್ಲಾಸ್ಟಿಕ್ ಐಟಮು ಅಥವಾ ಬೇಕಾಗಿಂಥ ಮೆಟಲ್ ಐಟಮ್ಗಳು, ಬೇಕಾದಂಥ ಎಲ್ಲ ಐಟಮ್ಗಳನ್ನು ನಾವು ಇಲ್ಲಿ ಎನ್ಸಿಲರಿ ಯೂನಿಟನ್ನು ಒಂದು 50-55 ಎನ್ಸಿಲರಿ ಯೂನಿಟ್ ಬೇಕಾಗುತ್ತೆ. ನಾವು we are searching here. Another 6 months ಒಳಗಡೆ 65% ಮೇಕ್ ಇನ್ ಇಂಡಿಯಾನೇ ಆಗುತ್ತೆ, 65%. But remaining 35% ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ it is ಅದು ಓನ್ಲಿ ಚೈನಾದೊಳಗೆ ಇರೋದು, ಕೊರಿಯಾದೊಳಗೆ ಇರೋದು. ಅದು ನಾವು ಇಂಪೋರ್ಟ್ ಮಾಡಲೇಬೇಕಾಗತ್ತೆ. 65% Make in India ಆಗುತ್ತೆ ಇನ್ನು 3-4 ತಿಂಗಳ ನಂತರ.
ಓಕೆ ಸರ್, ನಮ್ಮ ಹೆಸರು ಸರ್?
ನಮ್ಮ ಹೆಸರು ಮಹೇಶ್ ಬೆಲ್ಲದಂತ. ನಮ್ಮ ಪಾರ್ಟ್ನರು ಶಿವಾನಂದ್ ಮಹಾಶೆಟ್ಟಿ ಅಂತ. ಇವರು ಕೂಡ ನಾವು ಒಟ್ಟಿಗೆ ಒಂದು 30 ವರ್ಷ ನಾವು ಬಿಸ್ನೆಸ್ ಲೈನ್ದ ಹೋಗಿದ್ದೀವಿ.
ಸಂಸ್ಥೆಯ ಸಹ ಸಂಸ್ಥಾಪಕ ಶಿವಾನಂದ್ ಮಹಾಶೆಟ್ಟಿ ಮಾತನಾಡಿ, ನಮ್ಮ ಕಂಪನಿಗೆ ಇದು ಅತ್ಯಂತ ಮಹತ್ವದ ಕ್ಷಣವಾಗಿದೆ. ಈ ಉತ್ಪಾದನಾ ಘಟಕದಲ್ಲಿ ನಾವು ಕೇವಲ ಉತ್ಪನ್ನಗಳನ್ನು ತಯಾರಿಸುವುದು ಮಾತ್ರವೇ ಅಲ್ಲ, ಜೊತೆಗೆ ಭಾರತದ ತಾಂತ್ರಿಕ ಭವಿಷ್ಯಕ್ಕೆ ಭದ್ರ ಅಡಿಪಾಯ ಹಾಕಿಕೊಡುತ್ತಿದ್ದೇವೆ. ಸ್ಥಳೀಯವಾಗಿ 200ಕ್ಕೂ ಉದ್ಯೋಗಿಗಳಿಗೆ ಅವಕಾಶ ನೀಡಿದ್ದೇವೆ. ಮೊದಲು ಕನ್ನಡಿಗರಿಗೆ ಉದ್ಯೋಗದಲ್ಲಿ ಅವಕಾಶ ನೀಡುತ್ತೇವೆ ಎಂದರು.
ಇದ್ರ 10 times bigger infrastructure we are going to make, and it is for the world factory. And ಈ ಫ್ಯಾಕ್ಟ್ರಿಯಿಂದ ಅಮೇರಿಕಾ, then Europe Export ಮಾಡೋ ಪ್ಲ್ಯಾನ್ ಇಟ್ಕೊಂಡಿದ್ದೀವಿ.
export.
ಆ್ಯಂಡ್ ಏನಂದರೆ, ಇನ್ಫ್ಯಾಕ್ಟ್ ನಮ್ಮ Government of India, ನಮ್ಮ ಮೋದಿಯವರು ಏನೊಂದು ಮೇಕ್ ಇನ್ ಇಂಡಿಯಾ ಅಂತ ಏನೊಂದು ಕಾನ್ಸೆಪ್ಟ್ ತೊಗೊಂಬಂದಿದ್ದಾರೆ. ಅವರು ದುಡ್ಡೇನು ಕೊಟ್ಟಿಲ್ಲ, ಬಟ್ ಏನಂದರೆ ನಮಗೆ they are inspired us to make in India and local employment ಕೊಡ್ತಾ ಡೈರೆಕ್ಟ್ಲಿ ತುಂಬ ಕೊಡ್ತಾ ಇದ್ದೀವಿ, ಇಂಡೈರೆಕ್ಟ್ಲಿ ತುಂಬ ಕೊಡ್ತಾ ಇದ್ದೀವಿ. ಆ್ಯಂಡ್ ಪ್ರೌಡ್ ಏನಂದರೆ ನಮ್ಮ ಇಂಡಿಯಾನಲ್ಲಿಯೂ ಕೂಡ ಈ ಥರ ಮಾಡ್ಬೋದು ಅನ್ನೋದಕ್ಕೆ ಒಂದೊಂದು ಉದಾಹರಣೆ ಅಂತ ಹೇಳ್ಬೋದು.
ಸರ್, ಇಲ್ಲಿ ಲೋಕಲಲ್ಲಿ ಯಾವ ಥರ ನೀವು ಕೆಲಸಕ್ಕೆ ಜನನ ತಗೋತೀರಾ?
ಇಲ್ಲ, ಇದರಲ್ಲಿ ನಾವು ಆ್ಯಕ್ಚುಲಿ ಇಲ್ಲೆಲ್ಲ ನಾವು ಕನ್ನಡಿಗರೇ ಜಾಸ್ತಿ. ಇವಾಗ ನಾವು 850 ಜನದಲ್ಲಿ ಆಲ್ಮೋಸ್ಟ್ ಒಂದು 75% ಎಲ್ಲ ಬೆಂಗಳೂರಿಯನ್ಸು ಮತ್ತು ಕರ್ನಾಟಕದವರೇ ಇರೋದು. ಈ ಫ್ಯಾಕ್ಟ್ರಿನಲ್ಲೂ ಕೂಡ 95%, 98% I can say it is only localites. Sudhakar ಅವರು ಬಂದಿದ್ರಲ್ಲ, ಹೇಳಿದ್ರಲ್ಲ, ನಂಗೆ ಖುಷಿ ಆದರೆ ನಮ್ಮ ಕ್ಷೇತ್ರದಲ್ಲಿ ಇಂಥ ಫ್ಯಾಕ್ಟ್ರಿ ಬರ್ತಾ ಇದೆ, ನಮ್ಮವ್ರಿಗೆ ಒಂದು ಸ್ವಲ್ಪ ಕೆಲಸ ಕೊಡಿ ಅಂತ. ಡೆಫಿನೆಟ್ಲಿ we love to, ನಾವು ಕನ್ನಡಿಗರೇ, ಕನ್ನಡದವ್ರಿಗೆ ಜಾಬ್ ಕೊಡ್ತೀವಿ. ಆ್ಯಂಡ್ ಈ ಥರ ಇನ್ನೂ ದೊಡ್ಡ ಪ್ಲ್ಯಾಂಟ್ ಅದ ಇದೇ ಏರಿಯಾನಲ್ಲಿ ಇನ್ನೊಂದು 15-20 ಎಕರೆ ಸುಧಾಕರ್ ಅವ್ರಿಗೆ ಹೇಳ್ಬಿಟ್ಟು ಅಪ್ಲೈ ಮಾಡ್ತಾ ಇದ್ದೀವಿ.
ಸರ್, ಈಗ ನೀವು ಒಂದು ಟೆಕ್ನಾಲಜಿಕಲ್ ಓರಿಯೆಂಟೆಡ್ ಕಂಪನಿಯನ್ನು ಮಾಡಿ ಇಂಜಿನಿಯರಿಂಗ್ ಈ ಥರದಕ್ಕೆ ಹೋಗ್ತಾ ಇದ್ದಾರೆ ಜನ. ಆ ಥರ ಯಾವ ಥರ ಓದಿದ್ರೆ ಈ ಥರ ಕಂಪ್ನಿಗಳಿಗೆ ಬರ್ಬೋದು ಅಂತ?
ಇಲ್ಲ, ಇದೇನಂದರೆ ಎಐ ಏನಂದರೆ ಮೋಸ್ಟ್ಲಿ ಸಾಫ್ಟ್ವೇರ್ ಬೇಸ್ಡ್ ಜಾಸ್ತಿ ಇದೆ. ಅವೆಲ್ಲ ಅಪ್ಲಿಕೇಶನ್ನ ನಮ್ಮ ಸಾಫ್ಟ್ವೇರ್ದಲ್ಲಿ ಯೂಸ್ ಮಾಡ್ತೀವಿ. ಏನು ಬೋರ್ಡ್ ಯೂಸ್ ಮಾಡ್ತೀವಿ, board is just a hardware. ಅದಕ್ಕೆ ಕಂಪ್ಯೂಟರ್ ನೀವು ತೊಗೊಂಡಾಗ ಹೆಂಗೆ ಒಂದು ಹಾರ್ಡ್ವೇರ್ ಇರುತ್ತೆ, ಅದಕ್ಕೆಲ್ಲ ಸಾಫ್ಟ್ವೇರ್ ಹಾಕಿದ ಮೇಲೆ ವರ್ಕ್ ಆಗುತ್ತಲ್ಲ, ಅದೇ ಥರ ನಾವು ಈ ಇನ್ಹೌಸ್ IT ಇನ್ನೂ ಟೀಮ್ ರೆಡಿ ಮಾಡ್ತಾ ಇದ್ದೀವಿ. ಅದಕ್ಕೇನಂದರೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ತುಂಬ ಇದೆ. ಅದು ಮಾಡೋದು, ಅದೊಂದು ಮಾಡಿದ್ದೀವಿ ಅಂದರೆ ನಮ್ಮದು ಬರುವ ವರ್ಷದಲ್ಲಿ ತುಂಬ ಅನುಕೂಲ ಆಗುತ್ತೆ. ಅಂದರೆ ಎಲ್ಲ ಮೇಕ್ ಇನ್ ಇಂಡಿಯಾ ಮಾಡಲಿಕ್ಕೆ. Any questions? Registration ಅಂದರೆ ನಾವು ಜಮ್ಮದಲ್ಲಿ ನಮ್ದು ಅಪ್ರೂವ್ ಆಯಿತು ಅಂದರೆ Make in India, it is the only company in the country. And ಎಲ್ಲ ಕಂಪ್ನಿದವರು ಇಲ್ಲಿಂದನೇ ಸೋರ್ಸ್ ಮಾಡಬೇಕು. ಯಾಕಂದರೆ ನಾವು ಫ್ಯಾಕ್ಟ್ರಿ ಸರ್ಟಿಫಿಕೇಟ್ ಇಲ್ಲಿಂದ ಕೊಟ್ಬಿಟ್ಟು one of the plant in the country.
One of the first.
And right now whole ವರ್ಲ್ಡಿಗೆ ಚೈನಾದವರು supply ಮಾಡ್ತಾ ಇದ್ದಾರೆ, ಕೊರಿಯಾ ಆ್ಯಂಡ್ ಚೈನಾ. ಆ್ಯಂಡ್ ನಾವು ಈ ಪ್ಲ್ಯಾಂಟದಿಂದ ಒಂದು ಇಂಡಿಯಾಗನೇ ರಿಕ್ವೈರ್ಮೆಂಟ್ ಇನ್ನೂ 5 ಟೈಮ್ಸ್ ಮೋರ್ ಇದೆ. ನಾವು ಇದೇನು ಕೆಪಾಸಿಟಿ ಅದ್ರ 5 ಟೈಮ್ಸ್ ಮೋರ್ ಇದೆ.
ಸರ್, requirement ಯಾವ ಥರ ಇದೆ ಮತ್ತು ನೀವು ಹೇಗೆ ಸಪ್ಲೈ ಮಾಡ್ತೀರಾ?
Then ಈ ರಿಕ್ವೈರ್ಮೆಂಟು ಈ ವರ್ಷ 5ರಿಂದ 6 ಲಕ್ಷ ಪ್ಯಾನಲ್ಸ್ ಬೇಕು. ಬಟ್ ನಮ್ಮ ಕೆಪಾಸಿಟೀಸ್ ಓನ್ಲಿ 2.5ರಿಂದ 2, 2.5 ಲಕ್ಷ ಅಷ್ಟೇ. ಇನ್ನು ನಾವು ಇನ್ನೊಂದು ಫ್ಯಾಕ್ಟ್ರಿ ಮಾಡೋಷ್ಟರಲ್ಲಿ ರಿಕ್ವೈರ್ಮೆಂಟ್ 6 ಲಕ್ಷದಿಂದ 10 ಲಕ್ಷ ಹೋಗಿರುತ್ತೆ. ಅಂದರೆ ಇದು ಇನ್ನೂ 10 ಈ ಥರ ಫ್ಯಾಕ್ಟ್ರಿ ಬಂದು ಕೂಡ there is a big market for that.
ಆಮೇಲೆ ಅವರು ಹೇಳಿದ್ರು.
ಈ ಸಂದರ್ಭದಲ್ಲಿ ರಾಯಬಾಗ ಶಾಸಕ ಡಿಎಂ ಐಹೊಳೆ, ಬೆಂಗಳೂರು ಗ್ರಾಮಾಂತರ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್, ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ, ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ, ಬೆಲ್ಲದ ಸಹಕಾರ ಸಂಘದ ಮುಖ್ಯಸ್ಥ ಪವನ್ ಕತ್ತಿ, ಸಂಸ್ಥೆಯ ಸಹ ಸಂಸ್ಥಾಪಕ ಶಿವಾನಂದ್ ಮಹಾಶೆಟ್ಟಿ, ಸಹ ಸಂಸ್ಥಾಪಕ ಮಹೇಶ್ ಬೆಲ್ಲದ್, ರಾಮಯ್ಯ ಸಂಸ್ಥೆಯ ಸೀತಾರಾಮ್, ಮಾಜಿ ಶಾಸಕ ನಾಗರಾಜು, ನೆಲಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌಧರಿ ಸೇರಿದಂತೆ ಉದ್ಯಮಿಗಳು ಭಾಗವಹಿಸಿದ್ದರು.
ಒಳಗೊಳ್ಳುತ್ತೆ ಸರ್ ಅದು.
ಹೌದು, ಈಗ STRR ರೋಡ್ಗೆ ಇದ್ರ ಬಗ್ಗೆ ಈಗ ಏನಾಗಿದೆ, ಸುಮಾರು ಸಾವಿರಾರು ಎಕರೆ ಭೂಮಿ ಸ್ವಾಧೀನ ಆಗಿದೆ. ಆ ಭೂಮಿ ಸ್ವಾಧೀನ 2021ರಲ್ಲೇ ಆಗಿದೆ. ಬಟ್ ಅದಕ್ಕೆ ರೈತರಿಗೆ ಇನ್ನೂ ಹಣ ಕೊಟ್ಟಿಲ್ಲ. ಈ ಹಣ ಬಿಡುಗಡೆ ಮಾಡಲಿಕ್ಕೆ ನಾವು ನಿತಿನ್ ಗಡ್ಕರಿ ಅವರನ್ನು ಭೇಟಿ ಮಾಡಿ ಮನವಿ ಮಾಡಿದ್ದೇವೆ. ಅವರು ಇನ್ನು 45 ದಿವಸದಲ್ಲಿ ಅದಕ್ಕೆ ನಾವು ಎಲ್ಲ ಹಣ ಬಿಡುಗಡೆ ಮಾಡುವ ಭರವಸೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಆ ಪ್ರಾಜೆಕ್ಟು ಕೂಡ ಬೇಗ ಇದು ಸ್ಟಾರ್ಟ್ ಆಗೋ ನಂಬಿಕೆ ಇದೆ.
ಸರ್, ಕೊನೆಯದಾಗಿ ESI
ಅದ್ರ ಬಗ್ಗೆನೂ ಕೂಡ ನಾವು ಮಾತಾಡ್ತೇನೆ, ಅದ್ರ ಬಗ್ಗೆನೂ ಮಾತಾಡ್ತೇನೆ. ESI hospital ಬೇಕು. ಆಮೇಲೆ ಇವತ್ತು ನಮ್ಮ ಕೇಂದ್ರ ಸರ್ಕಾರದ ನೌಕರರು ಅವ್ರಿಗೂ ಕೂಡ CGHS ಆಸ್ಪತ್ರೆ ಏನಿದೆ, ಈಗ ನೋಡಿ ನಮ್ಮ ಬೆಂಗಳೂರಲ್ಲಿ ಸುಮಾರು 1,65,000 CGHS retired ಆದ ಎಂಪ್ಲಾಯೀಸ್ ಇದ್ದಾರೆ. ಅದೇ ಹೈದರಾಬಾದಲ್ಲೂ ಅಷ್ಟೇ ಇದ್ದಾರೆ, ಚೆನ್ನೈನಲ್ಲೂ ಅಷ್ಟೇ ಇದ್ದಾರೆ. ಅಲ್ಲಿ 17 ಇದು CGHS dispensary ಇದೆ, ಎಲ್ಲಿ? ಮದ್ರಾಸ್, ಚೆನ್ನೈನಲ್ಲಿ ಮತ್ತು ಹೈದರಾಬಾದಲ್ಲಿ. ಬಟ್ ಆದರೆ ಬೆಂಗಳೂರಲ್ಲಿ CGHS ಅಂದರೆ ಕೇಂದ್ರ ಸರ್ಕಾರದ ನಿವೃತ್ತ ನೌಕರರಿಗೆ ವೈದ್ಯಕೀಯ ವ್ಯವಸ್ಥೆಯನ್ನು ಒದಗಿಸುವಂಥದ್ದು ಬೆಂಗಳೂರಲ್ಲಿರೋದು 10. ಅದರಿಂದ ನಾನು ಆರೋಗ್ಯ ಸಚಿವರಾದಂಥ JP Nadda ಅವ್ರನ್ನ ಭೇಟಿ ಮಾಡಿ ಮನವಿ ಮಾಡಿದ್ದೇನೆ, ಪಾರ್ಲಿಮೆಂಟಲ್ಲಿ ಕೂಡ ಮಾತಾಡಿದ್ದೇನೆ. ನಮಗೆ ಅಲ್ಲಿ ಆನೇಕಲ್ಲಲ್ಲಿ ಬೇಕಾಗುತ್ತೆ, then ಬಿಡದಿನಲ್ಲಿ ಬೇಕಾಗುತ್ತೆ, ಕೆಂಗೇರಿಲಿ ಬೇಕಾಗುತ್ತೆ, ನಂತರ ಆ ಕಡೆ CV Raman ನಗರ ಬಿಟ್ಟು ಆ ಕಡೆ, ಯಾಕೆಂದರೆ ಬೆಂಗಳೂರು ತುಂಬ ವಿಸ್ತಾರವಾಗಿ ಬೆಳೆದಿದೆ. ಸೊ ಅದರಿಂದ ವೈದ್ಯಕೀಯ ವ್ಯವಸ್ಥೆ ಅಂದರೆ CGHS dispensary ಅವಶ್ಯಕತೆ ಕೂಡ ಜಾಸ್ತಿ ಇದೆ. ಇಲ್ಲ, ಇವಾಗ ಕಳೆದ 10 ವರ್ಷದಲ್ಲಿ ಭಾರತ ಎಲ್ಲ ಕ್ಷೇತ್ರದಲ್ಲೂ, ಅದರಲ್ಲಿಯೂ ಕೈಗಾರಿಕಾ ಕ್ಷೇತ್ರದಲ್ಲಿ ಅದ್ಭುತವಾದಂಥ ಸಾಧನೆ ಮಾಡಿ ಪ್ರಗತಿಯತ್ತ ಮುಂದುವರಿತಾ ಇದೆ.
ಅಣ್ಣ, ಹಿಂದೆಗಡೆ ಫೋನು.
2027ನೇ ಇಸ್ವಿಗೆ ಭಾರತ ಪ್ರಪಂಚದಲ್ಲಿ ಮೂರನೇ ಆರ್ಥಿಕ ಶಕ್ತಿಯಾಗಿ ಬೆಳೆಯುವ ಎಲ್ಲ ಸೂಚನೆ ಕೂಡ ಕಾಣ್ತಾ ಇದೆ. ಅಂದರೆ ನಾವು ಇವನ್ನು ಜಪಾನು ಮತ್ತು ಜರ್ಮನಿ ಮೇಲೆ ಹೋಗ್ತಾ ಇದ್ದೀವಿ. ಇದು ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ಇದರಿಂದ ಹಲವಾರು ಲಕ್ಷಾಂತರ ಜನರಿಗೆ ಕೆಲಸ ಕೂಡ ಆಗುತ್ತೆ. ಮೇಕ್ ಇನ್ ಇಂಡಿಯಾ ಇವತ್ತು ಇಲ್ಲಿ ನಮ್ಮ ಆನ್ಲೈನ್ ಇನ್ಸ್ಟ್ರುಮೆಂಟ್ಸ್ ಪ್ರಾಡಕ್ಟ್ ಏನು ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ದಾಬಸ್ಪೇಟೆ ಕೈಗಾರಿಕಾ ಪ್ರದೇಶದಲ್ಲಿ, ಇದು ಒಂದು ದೊಡ್ಡ ಪ್ರಾಜೆಕ್ಟು. ಇದು ವಿಶ್ವ ದರ್ಜೆಯ ಆರ್ಗನೈಸೇಷನ್ ಆಗಿದೆ. ಇಲ್ಲಿ LED screen ಮಾಡೋಂಥದ್ದು ಮತ್ತು LED ಟೆಲಿವಿಷನ್ಗಳು ಮಾಡೋಂಥದ್ದು. ಯಾಕೆಂದರೆ ಇದರಿಂದ ನಾವು ಇಲ್ಲೇ ಮಾಡೋದ್ರಿಂದ ಇದೆಲ್ಲ ರೋಬಾಟಿಕ್ ತಂತ್ರಜ್ಞಾನ ಉಪಯೋಗಿಸಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಮನುಷ್ಯನ ಇಂಟರ್ವೆನ್ಷನ್ ಬಹಳ ಕಡಿಮೆ, ಅದಕ್ಕೋಸ್ಕರ ಆ್ಯಕ್ಯುರೇಟ್ ಆಗಿದೆ ಮತ್ತು ವಿಶ್ವದರ್ಜೆಯ ಈ LED screen ಮಾಡೋಂಥದ್ದು. ಇದನ್ನು ಶಾಲೆಗಳಲ್ಲೂ ಕೂಡ ಈಗ ನಮ್ಮ ಈ ಹೊಸ ಇದು ಶಿಕ್ಷಣ ನೀತಿ ಏನಿದೆ ಅದಕ್ಕೋಸ್ಕರ ಈ ರೀತಿ LED ಸ್ಕ್ರೀನ್ಗಳು ಎಲ್ಲ ಹಲವಾರು ಶಾಲೆಗಳಲ್ಲಿ ಅದರ ಅವಶ್ಯಕತೆ ಇದೆ. ಹೀಗಾಗಿ ನಮ್ಮ ಬೆಂಗಳೂರಲ್ಲೇ ನಮ್ಮ ದೇಶದಲ್ಲೇ ಮಾಡೋದ್ರಿಂದ ಇದು ಕಡಿಮೆ ದರದಲ್ಲಿ, ಅಂದರೆ ಬೇರೆ ಇಂಪೋರ್ಟ್ ಮಾಡ್ಕೊತೀವಲ್ಲ ಅದಕ್ಕೆ ಹೋಲಿಕೆ ಮಾಡಿದರೆ ಇದು ನಮಗೆ ಸ್ವಲ್ಪ ಕಡಿಮೆ ದರದಲ್ಲಿ ಈ ಆಧುನಿಕ ಈ ವ್ಯವಸ್ಥೆ ಸಿಗುತ್ತೆ. ಇದರಿಂದ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಸಹಾಯ ಆಗುತ್ತೆ ಮತ್ತು ಒಂದು ಇದನ್ನು ಬೇರೆ ವಿದೇಶಕ್ಕೂ ಕೂಡ ಇದನ್ನು ನಾವು ಎಕ್ಸ್ಪೋರ್ಟ್ ಮಾಡ್ಬೋದು. ಅದರಿಂದ ಭಾರತಕ್ಕೆ ರೆವಿನ್ಯೂ ಕೂಡ ಬರುತ್ತೆ. ಹೀಗಾಗಿ ಇವತ್ತು ಇಲ್ಲಿ ಶಿವಾನಂದ್ ಅವರು, ಮಹೇಶ್ ಅವರು, ಅವರಿಬ್ಬರೂ ಕೂಡ ಅವರು ಸೇರಿ ಇದನ್ನು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ. ಯಾಕೆಂದರೆ ಇಂಥ ಲೇಟೆಸ್ಟ್ ಟೆಕ್ನಾಲಜಿನ ನಮ್ಮ ಬೆಂಗಳೂರಿಗೆ ತಂದು ಇದನ್ನು ಮಾಡೋದು ಬೆಂಗಳೂರವ್ರಿಗೂ ಹೆಮ್ಮೆ, ನಮ್ಮ ರಾಜ್ಯಕ್ಕೂ ಕೂಡ ಹೆಮ್ಮೆ. ಸೊ ಈ ರೀತಿಯ, ಯಾಕೆಂದರೆ ಈ ಸ್ಟಾರ್ಟಪ್ಸ್ ಅಂತ ಏನು ಹೇಳ್ತೀವಿ, ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ್ ಇದರಲ್ಲಿ ಏನು ಹೇಳ್ತೀವಿ ಅಂದರೆ, ಸೊ ಯಾಕೆಂದರೆ ಇದುವರೆಗೆ ಇದನ್ನೆಲ್ಲ ನಾವು ಚೀನಾದಿಂದ ನಾವು ತರಿಸ್ಕೊತಾ ಇದ್ದೀವಿ ಇದನ್ನೆಲ್ಲ. ಸೊ ಈಗ ನಮ್ಮ ದೇಶದಲ್ಲೇ ಇದು ಉತ್ಪತ್ತಿ ಮಾಡ್ತಾ ಇರೋದು ಬಹಳ ಸಂತೋಷದ ವಿಚಾರ.
ಸರ್, ಕೆಲವೊಂದು ಕಡೆ ಬೆಂಗಳೂರು
ಬಳಿಕ ಉತ್ಪಾದನಾ ಘಟಕವನ್ನು ಸಂಸದ ಡಾಕ್ಟರ್ ಕೆ ಸುಧಾಕರ್ ವೀಕ್ಷಿಸಿದರು. ಪಂಚ್ ನ್ಯೂಸ್ಗಾಗಿ ದಾಬಸ್ಪೇಟೆಯಿಂದ ಮಹಾಂತೇಶ್ ಮಠಪತಿ.